ಮಾಡಬೇಕು ಕೊಡ್ತೀವಿ. ಲೈಟಿಂಗ್ ಇರ್ಬೋದು, ನಮ್ಮ health related ambulance, whatever wherever we can provide assistance ನಾವು ಮಾಡಿಕೊಡ್ತೇವೆ.
Clean, cleanliness.
ರೋಡ್ ಸರಿಯಾಗಿರಬೇಕು, ಅದೆಲ್ಲ ನಾವು ನೋಡ್ಕೊತೀವಿ. ಸೊ ಪ್ಲಸ್ ಟೆಂಟ್ಸು, ಜನರಿಗೆ ಇರಲಿಕ್ಕೆ ಏನಾದರೂ ವ್ಯವಸ್ಥೆ ಇದ್ಬಿಟ್ಟು ಅದೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಬ್ರಿಗೇಡ್ ರೋಡು ಮತ್ತು ರೆಸಿಡೆನ್ಸಿ ರೋಡು ಸುತ್ತಮುತ್ತ ಏನು ಬಂದೋಬಸ್ತ್ ಅಥವಾ B B M P B B ಕಡೆಯಿಂದ ಏನು ವ್ಯವಸ್ಥೆ ಮಾಡಿದ್ರೆ, ಎಷ್ಟು ಹಣವನ್ನು ಮೀಸಲಿರಿಸಿದೆ, ಎಷ್ಟು ಹಣ ಕೊಟ್ಟಿದ್ದೀರಾ?
ಅದು ನಾನು ಕಟ್ಬಿಡ್ತೇನೆ ನಿಮಗೆ ಆಮೇಲೆ.
ಈ ಕಸ ಗಿಸ ಜಾಸ್ತಿ ಆಗೋದು.
ಕಸ ನ್ಯೂ ಇಯರ್ಸ್ನಲ್ಲಿ ಅಷ್ಟು ಜಾಸ್ತಿ ಸಮಸ್ಯೆ ಬರಲ್ಲ, but will definitely ensure that the city is clean by the morning. ಸ್ವಲ್ಪ ಏನಾದರೂ ಬಾಟಲು ಮತ್ತು ಇದೆಲ್ಲ ಏನಾದರೂ ಬಿಸಾಡ್ತಾ ಇದ್ದರೆ, ಕ್ಯಾನ್ಸ್ ಎಲ್ಲ ಬಿಸಾಡ್ತಾ ಹೋದರೆ ಅದನ್ನು ಖಂಡಿತ ನಾವು ಕ್ಲೀನಾಗಿ ಮಾಡಿಸ್ಲಿಕ್ಕೆ ಈ ಮೂರು ನಾಲ್ಕೈದು ಜಾಗ, M G road, Brigade road, ನಮ್ಮ ಕೋರಮಂಗಲ, ಇಂದಿರಾನಗರ್, ಆ ಥರ ಏನಾದ್ರು ಜಾಗ ಇದ್ಬಿಟ್ರೆ ಇಲ್ಲಿ ನಾವು ರೆಸ್ಟೋರೆಂಟ್ ಜಾಸ್ತಿ ಇದೆ ಮತ್ತು ಜನರು ಜಾಸ್ತಿ ಬರಲಿಕ್ಕೆ ಅಪೇಕ್ಷೆ ಇದೆ, ಅಲ್ಲಿ ನಾವು ಮಾಡ್ತೀವಿ.
Sir, B B M P ಅಲ್ಲ, ಜಿ ಬಿ ಎದ ಎಲೆಕ್ಷನ್ದು ಪಬ್ಲಿಷ್ ಆಗಿದೆ ಸರ್. ಅದ್ರ ಬಗ್ಗೆ ಏನು ಹೇಳೇ ಇಲ್ಲ sir.
This press meet is exclusively for the purpose of teachers.
ಹೌದು.
ನೀವು ಸ್ವಲ್ಪ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಆಮೇಲೆ will call separate conference.
ಅಲ್ಲ, ಆಲ್ರೆಡಿ ನೀವು ಆಲ್ರೆಡಿ ಅವರು ಇದು ಇದನ್ನೆಲ್ಲ ಪಬ್ಲಿಷ್ ಮಾಡಿ ಡೇಟ್
ಇಂಪಾರ್ಟೆಂಟ್ ಇಲ್ವಾ ಸರ್? ಆಲ್ರೆಡಿ ಪಬ್ಲಿಷ್ ಆದ್ರೂ ಕೂಡ ಯಾಕೆ ಹೇಳಿಲ್ಲ?
ಅದರ ವೇಳಾಪಟ್ಟಿ
ಆಫ್ ಎಲ್ಲ.
Dates ಅಷ್ಟೇ ವೇಳಾಪಟ್ಟಿ ಸ್ಟೇಟ್ ಎಲೆಕ್ಷನ್ ಕಮಿಷನ್ ನಲ್ಲಿ ಘೋಷಣೆ ಆಗಿದೆ. ಒಂದ್ಸತಿ ರಿವೈಸ್ ಆಗಿದೆ, ಈಗ ರೀಸೆಂಟ್ ರಿವಿಷನ್ ಒಂದು ಆಗಿದೆ. ತದನಂತರ ಏನೇ ನಾವು ತಿಳಿಸ್ಬೇಕಾದ್ರೂ ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನ ಪ್ರಕಾರನೇ ನಾವು ತಿಳಿಸ್ಲಿಕ್ಕಾಗುತ್ತೆ.
ಅಲ್ಲ ಸರ್, ಡೇಟ್ ಆಫ್ ಇವೆಂಟನ್ನೇ ತಿಳಿಸ್ಬೇಕಲ್ಲ ಸರ್, ಅದು ಅದನ್ನೂ ತಿಳಿಸಿಲ್ಲ ಸರ್.
Sorry,
ಅವರೇನು ಅನೌನ್ಸ್ ಮಾಡ್ತಾರೆ, ನಾವು ಅಷ್ಟು ಮಾಡಲ್ಲ.
we are only D E Os on behalf of the Election Commission.
ಅವರು election commission ಹತ್ರ ಕೇಳಬೇಕು,
Whatever is authorized by the commission, we will have to uh, disclose those informations.
ನಾವು ಮಾಡ್ತೀವಿ.
ಹೋಗಿಲ್ಲ ಕ್ಲಾಸ್ ಸರ್ಕಾರ ಸೂಚನೆ ಕೊಟ್ಟಿರುವಂಥದ್ದು ಅಂದ್ರೆ ಅದು ವೆರಿಫೈ ಮಾಡಿ ಯಾರ್ಯಾರು ಇದ್ದಾರೆ ಇಲ್ಲ ಅಂತ.
ಅದು ಎಲ್ಲ ಮಿನ್
ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಕಳೆದ ಏಳೆಂಟು ವರ್ಷಗಳಿಂದನೂ ಕೂಡ ಬರೀ ಇಪ್ಪತ್ತ್ ಮೂವತ್ತು ಕುಟುಂಬಗಳು ವಾಸವಾಗಿದೆ, ಮಿಕ್ಕಿದೆಲ್ಲ ಕೂಡ ವಾಸವಾಗಿಲ್ಲ. ಎಲ್ಲ ಅಕ್ಕಪಕ್ಕದ I D ಕಾರ್ಡ್ಗಳನ್ನ ತೋರಿಸ್ತಾ ಇದ್ದಾರೆ ಅಂತಲೂ ಕೂಡ ನಿನ್ನೆ ಚರ್ಚೆ ಆಗಿದೆ.
ಅದು ಚೆಕ್ ಮಾಡಬೇಕು.
ಯಾವ ರೀತಿ ಚೆಕ್ ಮಾಡ್ತಾ ಇದ್ದಾರೆ ಜಿ ಬಿ ಐ ಕಡೆಯಿಂದ?
ಅದು ನಮ್ಮ ತಂಡ ರಚಿಸಿ ಕಳಿಸಿದ್ದೀವಿ. ಡಿ ಸಿ ಅವರು ಸಹ ಅಲ್ಲಿದ್ದಾರೆ, ಅವರು ವೆರಿಫಿಕೇಶನ್ ಮಾಡ್ತಾರೆ.
ಅದು ಯಾವ ರೀತಿ ಸರ್? I D card ಹಾಕೋದು ಚೆಕ್ ಮಾಡ್ತಾರಾ? ರೇಷನ್ ಕಾರ್ಡ್
ಅದೇ I D card ಎಲ್ಲ ತಗೊಂಡು ನೋಡ್ತಾರೆ ಅವರು.
ಅಲ್ಲ ಸರ್, ಏನು ಅರ್ಹತೆಗಳು ಏನು ವಸತಿ ಕೊಡೋದಕ್ಕೆ ಏನು
ಅರ್ಹತೆ ಮಾನದಂಡ.
ಮಾನದಂಡಗಳೇನು ಅಂತ.
ಮಾನದಂಡಗಳು
ನಮ್ಮ ಇವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್.
ಅಲ್ಲ ಸರ್, ಅಲ್ಲಿ ಚೆಕ್ ಮಾಡೋದಕ್ಕೆ ಏನು ಮಾನದಂಡ?
ಅಲ್ಲಿ ಇದಾರಲ್ಲ, ಇಪ್ಪತ್ತು ವರ್ಷದ ಸುಳ್ಳು ಹೇಳ್ತಾರೆ ಸರ್, ಇಪ್ಪತ್ತೈದು ಇಪ್ಪತ್ತೈದು ವರ್ಷ.
ಈ ಗೂಗಲ್ ಮ್ಯಾಪ್ ಅಲ್ಲಿ ಬರೀ ಎರಡು ಎರಡು ವರ್ಷದಿಂದ ಇರೋದಷ್ಟೇ ಅಲ್ಲಿ.
ಹೌದು.
ಸುಮ್ಮನೆ ಸುಳ್ಳು ಹೇಳೋದು. ಮಾನದಂಡ ಏನಕ್ಕೆ ಚೆಕ್ ಮಾಡ್ತಾ ಇದ್ದೀರಾ ಅಂತ.
ಸರ್? ಈಗ ನಾವು ಕೇಳ್ತಿರೋದೇನೆಂದ್ರೆ ಸರ್, ಈಗ ಆ ಜಾಗದಲ್ಲಿ ವಾಸ ಇದ್ದಾರೆ ಸರ್ ಅವರು. ನಾನೀಗ ಬೆಂಗಳೂರಲ್ಲಿ ವಾಸ ಇದ್ದೀನಿ ಸರ್. ನನ್ನ I D card ಎಲ್ಲ ಇರೋದು ನನ್ನ ಬೇರೆ ಕಡೆ ಇರೋದು. ಬಟ್ ಆ I D ಕಾರ್ಡನ್ನ ನಾವು ವಾಸ ಇದ್ದೀನಿ ಇಲ್ಲಿ ಅನ್ನೋ ಕಾರಣಕ್ಕೆ ಅದನ್ನು ಕನ್ಸಿಡರ್ ಮಾಡ್ತೀರೋ ಅಥವಾ ಇಲ್ಲಿರೋದನ್ನೇ ಕನ್ಸಿಡರ್ ಮಾಡ್ತೀರಾ, ಹೇಗೆ ಅಂತ ಸರ್?
ಸಿ ಜನ ಮಾನ್ಯ ಮಂತ್ರಿಯವರು ಹೇಳಿದ ಪ್ರಕಾರ, ಸಿ ಎಂ ಅವರು ಸಹ ಹೇಳಿದರು, ಎಲಿಜಿಬಲ್ ಜನರಿಗೆ ನೋಡಬೇಕು. ಎಲಿಜಿಬಿಲಿಟಿ ಕ್ರೈಟೀರಿಯಾ ವೆರಿಫಿಕೇಶನ್ ಮಾಡ್ತೀವಿ ನಾವು.
ಅದೇ ಈ ಅದು ಏನ್ ಕ್ರೈಟೀರಿಯಾ ಅಂತ ಸರ್? ಎಲಿಜಿಬಲ್ ಕ್ರೈಟೀರಿಯಾ ಏನು ಅನ್ನೋದು ಸರ್?
ಕ್ರೈಟೀರಿಯಾ ಸಾಕಷ್ಟು ಇರ್ತದೆ. ಅದು ಲೋಕಲ್ನಲ್ಲಿ ಅವರು ತೀರ್ಮಾನ ಮಾಡ್ತಿರ್ತಾರೆ. ಅಪ್ಲಿಕೇಶನ್ ಅವ್ರು ಏನು ಕೊಟ್ಟಿದ್ದಾರೆ, where are they, whether they house or not, ಅದೆಲ್ಲ ನೋಡ್ಕೊಳ್ತಾರೆ.
ಅದೇ ಸರ್, ಈಗ ಲೋಕಲ್ನಲ್ಲಿ ನೀವೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ ಅವ್ರಿಗೆ ಏನು ನೋಡಬೇಕು ಅಂತ? ಯೂಶಲಿ ಅದನ್ನೇ ಕೊಡ್ಬೇಕಾದ್ರೆ ಈಗ ನಮ್ಮ ರಾಜ್ಯದಲ್ಲೇನೆ, ಬೆಂಗಳೂರಿನಲ್ಲೇನೆ ಸಾಕಷ್ಟು ಜನ ಇಲ್ಲೇ ಇದ್ದವರಿಗೇನೆ ಎಷ್ಟು ದಿವಸಗಳಿಂದ ಮನೆಗಳಿಲ್ಲ, ಆ ಥರದ್ದೆಲ್ಲ ಪರಿಸ್ಥಿತಿಗಳು ಇದ್ದಾವೆ. ಮನೆಗಳಿಗೆ ಅರ್ಜಿ ಹಾಕೊಂಡಿದ್ದಾರೆ, ಅವ್ರಿಗೆಲ್ರಿಗೂ ಅನ್ಯಾಯ ಆದಂಗೆ ಆಗಲ್ವಾ? ಇವ್ರು ಇವಾಗ ಗೂಗಲ್ ಮ್ಯಾಪ್ ಹೇಳೋ ಪ್ರಕಾರ ಎರಡೂವರೆ ವರ್ಷ ಮೂರು ವರ್ಷದಿಂದ ಇದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಇದ್ದಾರೆ, ಕೆಲವರು ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಅಂತಾರೆ. ಸೊ ಇವರಿಗೆಲ್ಲರಿಗೂ
ರೋಹಿಂಗ್ಯಾಗಳಿದ್ದಾರೆ.
I I cannot speculate I
ಕೂಡ ಈಗ ಮನೆ ಕಟ್ಟಿ ಕೊಟ್ಟು.
U P Bihar ಅವರು ಹೆಚ್ಚು ಹೆಚ್ಚಿದ್ದಾರೆ sir.
cannot speculate speculate on anything. ಕೆಲವು ಮನ್ ಕೆಲವು ಮನೆಗಳು ಇತ್ತು ಇಲ್ಲಿಗಲ್ ಆಗಿ ನಮ್ಮ ಜಾಗದಲ್ಲಿ. ಮಾನ್ಯ ಮುಖ್ಯಮಂತ್ರಿ ಅವರ ನಿರ್ದೇಶನ ಪ್ರಕಾರ we have to find a suitable rehabilitation for those people who are eligible. ಅದರ ಆಧಾರದ ಮೇಲೆ ನಾವು ಖಂಡಿತ ಫಾಲೋ ಅಪ್ ಮಾಡ್ತೀವಿ. ಅವ್ರು ಏನು ನಿರ್ದೇಶನ ಕೊಟ್ಟಿದೆ, ಅದರ ಆಧಾರದ ಮೇಲೆ ನಾವು ಮಾಡ್ತೀವಿ.
ನಿಮ್ಮ ಅಧಿಕಾರಿಗಳಿಗೆ ಏನ್ ಮಾಡ್ತಾರೆ ಸರ್? ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದ್ದಾರೆ, ಕೋರ್ಟ್ ಆರ್ಡರ್ ಕೂಡ ಇದೆ ಒತ್ತುವರಿ ತೆರವು ಮಾಡಿ ಅಂತ. ಮುಂದಿನ ದಿನಗಳು ಹಿಂಗೆ ಬರ್ತಾ ಇದ್ರೆ ಏನ್ ಮಾಡ್ತೀರಾ ಸರ್? ಎಲ್ಲರೂ ಎಲ್ಲಿ ಮನೆ ಕೊಡ್ತೀರಾ ನೀವು?
ಅದು ಮಿನ ಸಿ ಎಂ ಹೇಳಿದ್ರಲ್ವಾ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಅಂದ್ರೆ ಈ ಒತ್ತುವರಿ ಯಾರೇ ಮಾಡೋರು ಅವರೆಲ್ಲರೂ ಮನೆ ಕೊಡ್ತಾನೆ ಇರ್ತೀರಾ ಸರ್?
ಅಲ್ಲ ಸರ್, ಅನೇಕ ಬಾರಿ ಅ- ಅ- ಅನಧಿಕೃತ ಅನಧಿಕೃತ ಅಂತ ಹೇಳ್ತಾನೆ ಇದೆ, ಸರ್ಕಾರನೂ ಹೇಳ್ತಾ ಇದೆ, ಪ್ರತಿಯೊಬ್ಬರು ಅದನ್ನ ಹೇಳ್ತಿದ್ದಾರೆ.
ಹೈಕೋರ್ಟ್ ಕೂಡ ಡೈರೆಕ್ಷನ್ ಕೊಟ್ಟಿದೆ, ಆದ್ರೂ ಕೂಡ
ಅನಧಿಕೃತ ಒತ್ತುವರಿ ಅಂತ ಹೇಳಿದ್ಮೇಲೆ ಮನೆ ಕೊಡುವಂಥದ್ದು ಏನು? ಮಾನವೀಯ ದೃಷ್ಟಿಯಿಂದ ನೋಡ್ಲಿ, ವ್ಯವಸ್ಥೆ ಮಾಡ್ಲಿ ಮಾನವೀಯ ದೃಷ್ಟಿಯಿಂದ.
ನಾಳೆಯಿಂದ ಅದೇ ಶಾಲೆ ಹಿಡ್ಕೋತಾರೆ ಎಲ್ಲರೂ.
ಅದನ್ನ ಬಿಟ್ಬಿಟ್ಟು ಕೊಡ್ತಾ ಹೋದ್ರೆ ಈಗ ಅಭಿವೃದ್ಧಿ ಬೆಳೆದಂತ ಜನ ಎಷ್ಟು ಜನ ಇದ್ದಾರೆ?
I think that that discussion you have already had. Honorable C M has already addressed on this matter. I have not, I will not be able to say anything more. But ಏನು ಸರ್ಕಾರ ಕಡೆಯಿಂದ ಏನು ಡಿಸ್ಕಸ್ ಡಿಸ್ಕಷನ್ ಆಗಿದೆ, ತೀರ್ ತೀರ್ಮಾನ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ವೆರಿಫಿಕೇಶನ್ ಮಾಡಲಿಕ್ಕೆ, ಖಂಡಿತ ನಾವು ಮಾಡ್ತೀವಿ.
ಬೇರೆ ಯಾವ್ದಾದ್ರು ಕರಡು ತರ್ತಾ ಇದ್ದೀರಾ ಸರ್ ಇದಕ್ಕೋಸ್ಕರ, ಈ ಒತ್ತುವರಿದಾರರಿಗೆ ಅಥವಾ ಈ ಬೇರೆ ರಾಜ್ಯದಿಂದ ಬಂದು ಇದು ಮಾಡೋರಿಗೆ ಹೊಸ ಕರಡು ಏನಾರ, ಕಾಯ್ದೆ ಏನಾರ?
<laughs> I cannot say anything. ಅದರಲ್ಲಿ ಏನಿಲ್ಲ. Right, thank you.
ಕಟ್ಟಡ ತ್ಯಾಜ್ಯಗಳನ್ನ ನಿರ್ವಹಣೆ ಮಾಡೋದು, ಸಂಗ್ರಹಣೆ ಮಾಡೋದು ವಿಚಾರವಾಗಿ ಹೊಸ ಒಂದು ವ್ಯವಸ್ಥೆ ಜಾರಿ ಮಾಡಲಾಗ್ತದೆ. ಏನಂತಂದ್ರೆ ಪ್ಲಾನ್ ಅಪ್ರೂವಲ್ ಕೊಡುವಂತ ಸಂದರ್ಭದಲ್ಲಿ ಸಪರೇಟ್ ಆಗಿ ಅದಕ್ಕೆ ಚಾರ್ಜಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಇದೆ ಅಂತ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಫೈನಲೈಸ್ ರೂಪುರೇಷೆ ತಯಾರಾಗ್ತಾ ಇದೆ. ಒಂದ್ಸರಿ ಫೈನಲ್ ಆಗಿದ ತಕ್ಷಣ ನಿಮಗೆ ಹೇಳ್ತೀನಿ.
ಏನ್ ಏನೇನೆಲ್ಲ ಚಿಂತನೆ, ಏನೇನೆಲ್ಲ ಮಾಡ್ಬೇಕು?
ಈಗ ಸದ್ಯಕ್ಕೆ we have got C L T tender ಪ್ರಕಾರ ಒಂದು ಏಜೆನ್ಸಿ ತಯಾರು ಮಾಡಿ we have to give them the land. ಅವರು ಕೂತ್ಕೊಂಡು ಡೆಬ್ರಿ ಎಲ್ಲ ಕಲೆಕ್ಷನ್ ಮಾಡ್ತಾರೆ. ಎರಡನೇದು ಜಗ್ರಿ ಕಲೆಕ್ಷನ್ ಮಾಡಲಿಕ್ಕೆ we have to.